ಖುರ್ಷೀದ್ ಮೊಹಿದ್ದೀನ್ ನನ್ನ ಹೆಸರು.
ಹ್ಮ್.
Mysuru district K R Nagar
ಹ್ಮ್.
ವಾಸ ಆಗಿರೋದು.
ಹ್ಮ್.
ತೋಟ ಮಾಡ್ಬೇಕಂತ ನಾವು ನಮ್ಮ ಫ್ರೆಂಡ್ಗೆ ತುಂಬಾ ಆಸೆ ಇತ್ವಿ.
ಹ್ಮ್. ಹ್ಮ್.
ಆದ್ರೆ ನಮ್ಗೆ ನಾಲೆಜ್ ಇತ್ತಿಲ್ಲ. ಯಾವಾಗಲೂ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ವಿ, ಡಾಕ್ಟರ್ ಸಾಯಲ್ ಅವ್ರದ್ದು ತುಂಬಾ ರೇಟಿಂಗ್ ತುಂಬಾ ಜಾಸ್ತಿ ಇತ್ತು, ಎಲ್ಲ ತುಂಬಾ ಹೊಗಳ್ತಾ ಇದ್ರು.
ಹ್ಮ್. ಹ್ಮ್.
ಅದಕ್ಕೆ ಅವ್ರದ್ದು ಕರ್ದಿ ನಾವೆಲ್ಲ ಗೈಡೆನ್ಸ್ ತಗೊಂಡ್ವಿ.
ಹ್ಮ್.
ಇದು ಆರ್ಗ್ಯಾನಿಕ್ ಮಾಡ್ಬೇಕಂತ ಮಾಡ್ಬೇಕಂತ ತೋಟ, ಬರೀ ಅಡಿಕೆ ತೋಟ ಮತ್ತೆ ಬಾಳೆ, ಅವರಿಂದ ಗೈಡೆನ್ಸ್ ತಗೊಂಡು ಮಾಡಿದ್ವಿ.
ಹ್ಮ್. ಹ್ಮ್.
ಹದಿನೇಳು ತಿಂಗಳಾಗಿದೆ.
ಹ್ಮ್.
ಕೊಟ್ಟಿಗೆ ಗೊಬ್ಬರ ಡಾಕ್ಟರ್ ಸಾಯಲ್ ಸಲಿ ಹಸೆ ಕೊಡೋದು, ಬೇರೆ ಏನು ಕೊಡಲ್ಲ ಇದಕ್ಕೆ.
ಹ್ಮ್ ಹ್ಮ್
ಏನಾದ್ರು ಪ್ರಾಬ್ಲಮ್ ಇದೆ ಅವ್ರು ಕರಿತೀವಿ, ಅವ್ರು ಬಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಒಂದು ವಿಸಿಟ್ ಕೊಡ್ತಾರೆ.
ಹ್ಮ್.
ಈಗ ಸಕ್ಸಸ್ ಆಗಿದೆ.
ಹ್ಮ್.
ಇದು ಬಂದು ಹದಿನೇಳು ಹದಿನೇಳು ತಿಂಗಳಾಗಿದೆ ಈ ಗಿಡ.
ಹ್ಮ್ ಹ್ಮ್
ಮತ್ತೆ ಇದು ಗುಂಬಾಳೆ, ಅವರೇ ಐಡಿಯಾ ಕೊಟ್ಟಿದ್ದು, ನೆರಳು ಬರುತ್ತೆ ಅಂತ ಐದೈದು ಬಾ ಗುಂಪ ಐದೈದು ಗಿಡ ಬಿಟ್ಟಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಇನ್ನು ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ, ಡಾಕ್ಟರ್ ಸಾಯಿಲ್ ಕೊಡ್ತೀವಿ, ಅದು ಬಿಟ್ರೆ ಏನು ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ತನಕ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಮುಂದೆ ಯಾರು ಬೇಕಾದ್ರೂ ಬಂದು ನೋಡ್ಬೋದು.
ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ ಈಗ ತನಕ.
ಹ್ಮ್. ಹ್ಮ್ ಹ್ಮ್ ಹ್ಮ್
ನಮ್ಗೆ ಡಾಕ್ಟರ್ ಸಾಯಿಲ್ ಬಗ್ಗೆ ಅಷ್ಟೊಂದು ಇದು ಮಾಹಿತಿ ಇತ್ತಿಲ್ಲ.
ಹ್ಮ್.
ಆಮೇಲೆ ಡಾಕ್ಟರ್ ಸಾಯಿಲ್ ಹಾಕಿ ಅವ್ರು ಹೇಳಿದ್ರು, ಡಾಕ್ಟರ್ ಸಾಯಿಲ್ ಹಾಕಿ ಎರೆಹುಳ ಬರುತ್ತೆ, ಆಮೇಲೆ ನಿಮ್ಗೆ ಸಕ್ಸಸ್ಫುಲ್ ಆಗ್ತಾರೆ ಅಂತ.
ಹ್ಮ್. ಹ್ಮ್.
ಅದು ಹಾಕಿದ್ದು ಒಂದ್ ಎರಡ್ ಮೂರ್ ತಿಂಗಳಿಗೆ ಅವ್ರು ಬಂದು ತೋರಿಸಿದ್ವಿ.
ಹ್ಮ್.
ಅಷ್ಟು ಅಷ್ಟೊಂದು ಎರೆಹುಳ ಎಲ್ಲಿಂದ ಬಂತು ನಮ್ಗೆ ಆಶ್ಚರ್ಯ ಆಗೋಯ್ತು, ಅಷ್ಟೊಂದು ಸಕ್ಸಸ್ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದೆಲ್ಲ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಗೈಡೆನ್ಸ್ ತಗೊಂಡು ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ.
ಹ್ಮ್. ಹ್ಮ್.
ಯಾವಾಗ ಬಂದು ನೋಡ್ಕೋಬಹುದು, ಅದರಲ್ಲಿ ಎರಡು ಅಭ್ಯಂತರ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ ಸಾಯಿಲ್ ಅವ್ರದ್ದು ಸಕ್ಸಸ್ಫುಲ್ ಆಗುತ್ತೆ.
ಹ್ಮ್.
ಹಾಗ್ ನೋಡ್ಬೋದು ಎಲ್ಲ ಬಂದು. ಸಾಯಿಲ್ ನೋಡಿದಾಗ ಮಹಾದೇವ್ ಅಂತ ಕೆ ಆರ್ ನಗರ ಇದ್ದಾರೆ, ಅವ್ರು ಕರ್ಕೊಂಡು ಬಂದ್ವಿ. ಅವರೆಲ್ಲ ಈಗ ತನಕ ಗೈಡೆನ್ಸ್ ಕೊಟ್ಟು ಎಲ್ಲ ಅವರೇ ಬರ್ತಾರೆ. ಟೂ ಮಂತ್ಸ್ ಒನ್ಸ್ ಮಂತ್ಸ್ ಏನಾದ್ರು ಪ್ರಾಬ್ಲಮ್ ಅವ್ರು ವಿಸಿಟ್ ಮಾಡ್ತಾರೆ, ಬಂದು ಗೈಡೆನ್ಸ್ ಕೊಡ್ತಾರೆ. ಎಲ್ಲ ಈಗ ತನಕ ಸಕ್ಸಸ್ಫುಲ್ ಆಗಿರೋ ಮಹಾದೇವ್ ಕಡೆಯಿಂದ ಯಾರು ಬೇಕಾದರೂ ರೈತರು ಬಂದು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ತೋಟ ಬಂದು ನೋಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಇದು ಹದಿನೇಳು ತಿಂಗಳ ಗಿಡ ಇದು, ಇದು ನೋಡ್ಬೋದು ನೀವು. ಗೊಬ್ಬರ ಬಿಟ್ಟು ಡಾಕ್ಟರ್ ಸಾಲ್ ಬಿಟ್ಟು ಏನೂ ಕೊಟ್ಟಿಲ್ಲ ಅದಕ್ಕೆ.